ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾವು ಕೊಟ್ಟೂರಿಗೆ ಹೋಗ್ತಾ ಇದ್ದೀವಿ, ಕೊಟ್ಟೂರೇಶ್ವರನ ರಥೋತ್ಸವಕ್ಕೆ. ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ದಾವಣಗೆರೆಯಿಂದ ಕೊಟ್ಟೂರವರೆಗೂ ಪಾದಯಾತ್ರೆಗಳ ಉತ್ಸವ ನೋಡ್ಲಿಕ್ಕೆ ಒಂದು ಚಂದ ಅನ್ಸಾಯ್ತು. ಫ್ರೆಂಡ್ಸ್, ಇವತ್ತಿನ ದಿನ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ರಥೋತ್ಸವದ ಬಗ್ಗೆ ಅಂದ್ರೆ ಕೊಟ್ಟೂರೇಶ್ವರ ಸ್ವಾಮಿಯ ತೇರು ಉತ್ಸವದ ಫುಲ್ ಡೀಟೇಲ್ಸ್ ಇರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ ನೀವು ಯಾರೆಲ್ಲ ಪಾದಯಾತ್ರೆ ಹೋಗಿದ್ದೀರಾ, ನೋಡ್ತಾ ಇದ್ದೀರಾ ಈ ವಿಡಿಯೋನ, ಹಾಗಾದ್ರೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ದಾವಣಗೆರೆಯಿಂದ ಕೊಟ್ಟೂರಿಗೆ ಪಾದಯಾತ್ರೆ ಹೋಗೋವರೆಗೂ ಭಕ್ತರು ಅಂದ್ರೆ ಅನ್ನದಾನಿಗಳು ಎಲ್ಲಾ ಕಡೆ ಈ ತರ ಟೆಂಟ್ ಹಾಕಿ ಇವರಿಗೋಸ್ಕರ ಕಾಯ್ತಾ ಇರ್ತಾರೆ. ಪಾದಯಾತ್ರೆಗಳಿಗೆ ಊಟದ ವ್ಯವಸ್ಥೆ ಆಗಲಿ, ಅವ್ರಿಗೆ ರೆಸ್ಟ್ ಮಾಡ್ಲಿಕ್ಕಾಗ್ಲಿ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾರೆ. ನೋಡ್ತಾ ಇದ್ದೀರಾ, ಎಲ್ಲಾ ಫೆಸಿಲಿಟಿನೂ ಇಲ್ಲಿರುತ್ತೆ. ನೆಕ್ಸ್ಟ್ ಇಯರ್ ಯಾರಾದರೂ ಹೊಸದಾಗಿ ಹೋಗೋರಿಗೆ ತುಂಬ ಬಟ್ಟೆ ಆಗಲಿ, ವಾಟರ್ ಬಾಟ್ಲ್ ಆಗಲಿ ಕ್ಯಾರಿ ಮಾಡೋ ಅವಶ್ಯಕತೆ ಇರಲ್ಲ. ಏನು ಬೇಕೋ ಅದನ್ನ ಅವಶ್ಯಕತೆ ಇರೋದು ಎರಡು ಜೊತೆ ಬಟ್ಟೆ ತೊಗೊಂಡೋದ್ರೆ ಸಾಕು ಅನ್ಸುತ್ತೆ. ನಾವು ಇವಾಗ ಕೊಟ್ಟೂರಿಗೆ ಬಂದ್ವಿ. ನೋಡ್ತಾ ಇದ್ದೀರಾ, ನಾಳೆ ರಥೋತ್ಸವಕ್ಕೆ ಕೊಟ್ಟೂರೇಶ್ವರನ ತೇರು ರೆಡಿ ಆಗ್ತಾ ಇದೆ. ಕೊಟ್ಟೂರಿಗೆ ಬರ್ತಾ ಇದ್ದಾಗಲೇ ಒಂಥರ ಪಾಸಿಟಿವ್ ವೈಬ್ಸ್ ಅನ್ಸ್ತಾ ಇದೆ. ಅದರಲ್ಲೂ ಪಾದಯಾತ್ರೆಗಳಿಗೆ ಹೇಗೆ ಅನ್ಸಿರ್ಬೇಕಲ್ವಾ, ತೇರು ನೋಡ್ತಾ ಇದ್ದಂಗ್ಲೇ ಸಾರ್ಥಕವಾಯ್ತು ನಾವು ಬಂದಿದ್ದು ಅಂತ ಅನ್ಸಿರುತ್ತೆ. ಫ್ರೆಂಡ್ಸ್, ಇಲ್ಲಿ ಹಗ್ಗ ನೋಡ್ತಾ ಇದ್ದೀರಾ, ಹಗ್ಗದ ಒಂದು ರಾಶಿನೇ ಅಂತ ಹೇಳ್ಬೋದು. ಇದಕ್ಕೆ ಮಿಣಿ ಅಂತಾನೂ ಕರೀತಾರೆ. ಮೋಸ್ಟ್ಲಿ ಇದು ರಥೋತ್ಸವನ ಎಳೆಯುವಂತ ಒಂದು ಹಗ್ಗ ಇರಬಹುದು. ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ತುಂಬಾ ಜನಕ್ಕೆ. ತೇರು ಮೂಲ ನಕ್ಷತ್ರದಲ್ಲೇ ಎಳಿತಾರಲ್ವಾ, ಹೌದಾ ಅಲ್ವಾ ಅನ್ನೋ ಒಂದು ಡೌಟ್ಸ್ ಇರುತ್ತೆ. ಮತ್ತೆ ನಮ್ಮ ಕೊಟ್ಟೂರೇಶ್ವರನ ರಥೋತ್ಸವಕ್ಕೆ ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಅಂತೆಲ್ಲ ಇದ್ದೇ ಇರುತ್ತೆ ಅಲ್ವಾ ಕ್ಯೂರಿಯಾಸಿಟಿ. ಅದ್ರ ಬಗ್ಗೆ ಸ್ವಲ್ಪ ಕೇಳಿ ತಿಳ್ಕೊಳಕ್ಕೆ ಟ್ರೈ ಮಾಡೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ಇಲ್ಲಿ ದಾವಣಗೆರೆಯಿಂದ ಪಾದಯಾತ್ರೆಗಳು ಅಂತ ಅನ್ಸುತ್ತೆ ಮೋಸ್ಟ್ಲಿ ಅವರು. ಬನ್ನಿ ಅವ್ರನ್ನ ಕೇಳೋಣ, ಅವ್ರು ಹೆಂಗಿದ್ದಾರೆ ಅಂತ ಹೇಳಿ. ಫುಲ್ ಜೋಶಲ್ಲಿದ್ದಾರಾ, ಫುಲ್ ಸುಸ್ತಲ್ಲಿದ್ದಾರಾ, ಅವ್ರನ್ನ ಮಾತಾಡ್ಸಿದ್ರೆ ಗೊತ್ತಾಗುತ್ತೆ ಹೇಗೆ ಮಾತಾಡ್ತಾರೆ ಅಂತ ನೋಡೋಣ.
ಕಾಲು ತುಂಬಾ ನೋಯ್ತಿದ್ವು, ಜಾಲಿ ಜಾಲಿ ಫುಲ್ ಖಾಲಿ, ಅಲ್ಲೆಲ್ಲ ನೋವಾಗಿದೆ. ಈಗ ಜೀವನದ ಮುಂದೆ ಬರ್ಬೇಕಂತ ಬಂದೀವಿ, ತೇರಿಗೋಸ್ಕರ ಮುಂದೆ ಬರ್ತೀವಿ. ಎಲ್ಲಾ ಭಕ್ತಾದಿಗಳಿಗೂ ಜಾಲಿ ಜಾಲಿ. ಸ್ವಲ್ಪ ಕಷ್ಟಕರವಾಗಿತ್ತು ಜೀವನ, ಸುಖವಾಗಿ ಮುಂದೆ ಸಾಕ್ತಕ್ಕ. ಎಲ್ಲ ಸ್ಪಾನ್ಸರ್ ಮಾಡಿರೋದು ಬಸವರಾಜಣ್ಣ ಅಂತಂದ ಸುಡ್ಡ ಹಳೆ ವಯಸ್ಸಂತಕ್ಕ. ಇದು ದಾವಣಗೆರೆ ಪುಳ್ಳಿಂಗ ಬೆತ್ತೂರು.
ಈ ವರ್ಷ ಬಂದಂಗ ಮುಂದ್ ವರ್ಷನ ಬರ್ತೀವಕ್ಕ, ಮತ್ತೆ ಮೀಟ್ ಆಗೋಣಕ್ಕ. Okay, bye.
ಈ ಯೂಟ್ಯೂಬ್ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಮಾಡ್ರಿ. ಯಾರು ಕನ್ನಡರನ್ನೆಲ್ಲ ಬೆಳೆಸಿ. ನಾವ್ 5 ವರ್ಷ ಆಯ್ತು. ಆಗಿದೆ ಅಕ್ಕ. ಆ ಜೀವನದಲ್ಲಿ ಮುಂದೆ ಬಂದಿದ್ದೀವಿ.
ಎಲ್ಲ ಬಗೆರ್ದವೆ.
ಮನೆ ಪ್ರಾಬ್ಲಮ್, ಕಷ್ಟಕರ ಜೀವನ ಇದೆ, ಸುಖಕರ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ ಬರ್ತಾ ಇರೋದ್ರಿಂದ.
ಫ್ರೆಂಡ್ಸ್, ಅದೇ ಇನ್ನೂ ಬಂದಿದ್ರು, ಹಾಗಾಗಿ ಸ್ವಲ್ಪ ವಾಯ್ಸ್ ಗೀಸ್ ಎಲ್ಲ ಹೋಗಿತ್ತ ಏನೋ, ಪರವಾಗಿಲ್ಲ, ಅದರಲ್ಲೇ ಮಾತಾಡಿದ್ರು ಚೆನ್ನಾಗಿ. ಬನ್ನಿ, ನಾವಿವಾಗ ಕೊಟ್ಟೂರೇಶ್ವರನ ಒಂದು ರಥೋತ್ಸವದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಕೊಟ್ರಪ್ಪ ಅಂತ ಇದ್ದಾರೆ, ಅವರು ಈ ರಥದ ಉತ್ಸವನ ನೋಡ್ಕೊಳ್ತಿದ್ದಾರೆ. ಅಂದ್ರೆ ರಥೋತ್ಸವದ ತಯಾರಿನ ಮಾಡ್ತಾ ಇರೋದ್ರಲ್ಲಿ ಉತ್ಸವನ ನೋಡ್ಕೊಳ್ತಾ ಇದ್ದಾರೆ. ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಅದ್ರ ಡೀಟೇಲ್ಸ್ನೆಲ್ಲ.
ತೇರು ಹೊರಕ್ಕೆ ಹಾಕಿದ ನಂತರ ನೆನಕಿ ನೆನಗಡ್ಲಿ ಅಂತ ಹೇಳಿ ಕರೆ ಕಡ್ಲಿ ಕಾಳು ಸಜ್ಜಿನೂ ನಾವು ನೆನೆ ಹಾಕಿರ್ತೀವಿ. ನಂತರ ಅವತ್ತು ರಾತ್ರಿ ನಾವು ಬರ್ತೀವಲ್ಲ ತೇರಿಗೆ ಹೊರಕ್ಕೆ ಹಾಕಿದ ನಂತರ ಚೌಡಮ್ಮನ ಪೂಜೆ ಮಾಡ್ಕೊಂಡು ನಾವು ಕಂಕಣ ಕಟ್ಟಿ ಕಟ್ಟಿಗೆ ಅಂತ ನಾವು ಆಗಿನ ಕಾಲದಾಗಿದ್ದ ಇವತ್ತಿನ ತಕನ ಪ್ರತಿಯೊಂದು ಬಿರಿ ಕಣಕ್ಕಾಗಲಿ ಅದಕ್ಕಾಗಲಿ ಆ ಉಂಚಿ ಚಕ್ಕಿನ ತಂದು ಕಟ್ಟಿಗೆ ತಂದು ಹರಿಜನ ತಂದು ಕೊಡ್ತಾರ. ಅದನ್ನ ನಾವು ನಂತರ ಆ ಚಕ್ಕಿ ಆ ಉಂಚಿ ಕಟ್ಟಿಗೆ ತಂದು ಆಗಿನ ಕಾಲದಾಗಿದ್ದ ಬಂದಿರ್ತಾಗ ಮರಗಳಾಗ ತಾವು ಕಟ್ಟಿಗೆ ಕಡ್ಕೊಂಬರ್ತಾರ.
ಹರಿಜನ ಏನ್ ತಂದು ಕೊಡ್ತಾರೆ? ಓ, ಕಟ್ಟಿಗೆನೆಲ್ಲ ಹರಿಜನ ಮನೆಯಿಂದ.
ಹಾಂ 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 ಅಲ್ಲ, ಮನೆಯಿಂದ ಅಲ್ಲ, ಮರದಾಗಿದ್ದ ಅವರೇ ಕಟ್ಕೊಂಬಂದು ಕೊಡ್ತಾರ.
ಹರಿಜನ ತಂದು ಕೊಡ್ತಾರೆ ಕಟ್ಟಿಗೆ.
ಹಾಂ ಹೌದ್ರಿ, ಹಾಂ ತಂದು ಕೊಡ್ತಾರ. ನಂತರ ನಾವು ಆ ಬಡಿಗೆಯರಿಗೆ ಕರ್ಕೊಂಡು ನಾವು ಚಕ್ಕಿ ತಗೊಂಡು ನಾವು ಏನು ಗಾಲಿಗೆ ಹಾಕ್ತೀವಲ್ಲ ಅವತ್ತು ನಾವು ಅದನ್ನು 3 ಪುಟ್ಟಿಗೂ ಒಂದು ಪುಟ್ಟಿಗೆ ಹುಂಚಿ ಚಕ್ಕಿ, ಇನ್ನೊಂದು ಪುಟ್ಟಿಗೆ ಅರಶಿನ, ಇನ್ನೊಂದು ಪುಟ್ಟಿಗೆ ಕರೆದು ಓಕಳಿ ಮಾಡ್ಕೊಂಬಂದು ನಾವು ನಂತರ 6 ಗಾಲಿಗೆ ಹಿಂದೆ ಮುಂದೆ ಹಾಕ್ತೀವಿ ಎಂದು ತೇರು ಕೊಟ್ರಪ್ಪನ ರಥ ಹತ್ಸಕ್ಕಿನ ಮುಂಚಿತವಾಗಿ ಅದು ನಾವು ಎಡಿಬಾನ ಗಾಲಿಗೆ ಹಾಕಿದ ನಂತರನ ಸ್ವಾಮಿ ಹೊಂಟಿರೋದಿಲ್ಲ ಅಲ್ಲಿ ಎಲ್ಲಿ ದೇವಸ್ಥಾನದಾಗ.
ಓ, ಯಾಕೆ ಹಾಕ್ತಾರೆ ಅದು?
ನಾವು ಯಾವಾಗ ಹಾಕಿ ಬಂದು ಕರ್ಗಲ್ಲತ್ತಲ್ಲೇ ನಾವು ಕರ್ಗಲ್ ಹತ್ತಿದ ನಂತರ ಅಲ್ಲಿ ಸ್ವಾಮಿ ಗದ್ದಿಗೆ ಬಿಟ್ಟು ಎದ್ದಾಳ್ತೈತಿ. ಬಿಟ್ಟು ಎದ್ದು ನಾವೇನು ತಲಬಗಲ ತಡೋದು ನಾವು ತಂಗಿ ಅಂತ ಚೋಡಮ್ಮ ಇದೆ ಗುಡಿ ಮಗ್ಗಲಿಗೆ ಕೊಟ್ರಪ್ಪಂದು ಅಲ್ಲೇ ನಾವು ಕಟ್ಟಿಗೆ ಇಟ್ಟು ಒಲೆ ಮೇಲೆ ಆಗಿನ ಕಾಲದ ಇವತ್ತಿನ ತಕನ ನಾವು ಕಟ್ಟಿಗೆ ಮೇಲೆನ ಅನ್ನ ಬೇಯಿಸ್ಕೊಂಡು ನಾವು ತಗೊಳಂತೀವಿ.
ನೀವೇ ಐಡಿ ನಿಮ್ಮ ಮನೆಯಿಂದ ಹೋಗುತ್ತೆ?
ಹೌದು, ನಾವು ನಮ್ದು ಮನೆಯಿಂದ ಅಲ್ಲ, ಅಲ್ಲೇ ನಾವು ಗುಡಿಗೆ ತಗೊಂಡು ನಮ್ಮ ವಂಶಸ್ಥರು ನಾವು ಬೀಗರು ನಾವು ಹಾಂ ವಂಶಸ್ಥರು ನಾವು ಕೂಲಿಗರು ಬಂದಾತ್ರದರ ಕಲ್ತು
ಓ, ನಿಮ್ಮ ವಂಶಸ್ಥರಿಂದ ಎಡೆ ಹೋಗುತ್ತೆ ತೇರು. ಏನ್ ವಂಶಸ್ಥರು ನಿಮ್ದು? ವಂಶಸ್ಥರ ಹೆಸರು?
ಕೂಲಿಗರು ಅಂತ ಹಾಂ ಅಡ್ರೆಸ್.
ಕೂಡ್ಲಿಗೆರೆ. ಸೊ ನಿಮ್ದು ವಂಶಸ್ಥರಿಂದ ಅವ್ರ ದೇವರಿಗೆ.
ಹಾಂ ನಮ್ಮ ಬೀಗರು ನಾವು ಕಲ್ತು 3 ಪುಟ್ಟಿ ಎಡಿಬಾನ ಮಾಡ್ತೀವಿ.
ಹಾ.
ನಂತರ ತಾಮಂದು 3 ಪುಟ್ಟಿದ್ದು 6 ಗಾಲಿಗೆ ಹಿಂದೆ ಮುಂದೆ ಹಾಕಿ ನಾವು ಕರ್ಗಲ್ ಹತ್ತಿದ ನಂತರ ಅಲ್ಲಿ ಸ್ವಾಮಿ ಗದ್ದಿಗೆ ಬಿಟ್ಟು ಎದ್ದಾಳ್ತೈತಿ.
ಓ, ಪ್ರಸಾದ ತಂದು ಇಟ್ಟ ಮೇಲೆ ಮುಂದಕ್ಕೆ ಹೋಗೋದು.
ನಾವು ನಾವು ಬಂದು ಬಾಗಿಲು ತಡದ ಮೇಲೆ ಹೊರಗೆ ಬರ್ತೈತೆ ಸ್ವಾಮಿ. ನಾವು ಒಳಕ್ಕೆ ಹೋದ್ಮೇಲೆ ಸ್ವಾಮಿ ಹೊರಗೆ ಬರ್ತೈತಿ. ಅವಾಗಿನ ಕಾಲದಾಗಿದ್ದೆ ಇವಾಗಿನ ಕಾಲದಾಗಿದ್ದೆ ಇದೇ ರೀತಿನ ನಾವು ಕೂಲಿಗರು ಬಂದಾತ್ರದವರು ಇವು 3 ವಂಶಸ್ಥರಿದ್ದ ನಾವು ಇದನ್ನ ಅಜ್ಜ ಮುತ್ತಾತನ ಕಾಲದಾಗಿದ್ದ ನಡ್ಸ್ಕೊಂತ ಬಂದೀವಿ. ಹಾಂ ನಂತರ ಹಾಂ ಆಗ್ಯಾರ ಹಾಂ ಎಲ್ಲ ಕೆಲಸ ಇತಿಹಾಸ ನಾವು ಅಜ್ಜ ಮುತ್ತಾತನ ಕಾಲದಾಗಿದ್ದ 2 ಕರ್ಸ್ಕೊಟ್ಟಾರ. ಆ ನಂತರ ಅಲ್ಲಿ ತಕನ ಎಲ್ಲ ಇಲ್ಲಿ ಗೌಡ್ರು ಸ್ವಾಮಿಗಳಿಂದ ಇತ್ತು. ಇದು ಗೋರ್ಮೆಂಟಿಗೆ ಇದು ಮಾಡ್ಕೊಂಡು ಅವಾಗ ಇಲ್ಲಿದ್ದ ಗೋರ್ಮೆಂಟ್ ಕಡೆಗಿದ್ದ ಮಾಡಿದಾಗಿದ್ದ ನಾವು ನಾವು ಹೆಂಗೆ ಪದ್ಧತಿ ಮಾಡ್ತೀವಿ ಹಂಗೆ ಮಾಡ್ಕೊಂತ ಬರ್ತೀವಿ. ಅದೇನು ಪದ್ಧತಿ ಐತೆ ಚಾರ್ಜ ನಮಗೆ ಕೊಡ್ತಾರೆ. 1963ರಾಗಿದ್ದ ಗೋರ್ಮೆಂಟಿಗೆ ಸೇರಿದ ಅವಾಗ ಇಲ್ಲಿದ್ದ ನಂತರ ಇದು ಇದೇ
ಹಾ ಹಾ ಹಾ. ಮತ್ತೆ ಅದು ಯಾವ ಸಮಯದಲ್ಲಿ ತೇರು
ಮುಂದಕ್ಕೆ ರಥ ಹೋಗುತ್ತೆ ಅಂತ ಈ ವರ್ಷದ ಮುಹೂರ್ತ 6:45ಗೆ ಐತ್ರಿ. ನಾವು ಏನು ಎಡಿಬಾನ ಹಾಕಿರ್ತೀವ, ಈಗ ಮಿಣಿ ಹಿಂದ್ ವರ್ಷ ಮಿಣಿ ಹರ್ಕೊಂಡು ಹೋತ್ರಿ, ಮಿಣಿ ಹರಿದ್ರು ಬರಲ್ಲ, ಅದು ಏನು ಜಗ್ಗಿದ್ರು ಬರಲ್ಲ. ಅತ್ತೊಂದು ಮೂಲ ನಕ್ಷತ್ರ ಕಲಿತಂದ್ರೆ ನಾವು ಎಡಿ ಬಂದಕ್ಕೆ ಏನು ಹಾಕಿರ್ತೀವ, ಆ ಗಾಲಿ ಎಡಿ ಬಂದಕ್ಕೆ ಬಂದು ನಿಂದಿರ್ತೈತಿ.
ಓ, ಮೂಲ ನಕ್ಷತ್ರ ಹೋದ ತಕ್ಷಣ ಆಟೋಮೆಟಿಕ್ಲಿ ಗಾಲಿ
ಹಾಂ, ಹೌದು ಹೌದು, ಹಾಂ, ಗಾಲಿ ಮುಂದಕ್ಕೆ ಬರುತ್ತೆ. ಸ್ವಾಮಿ ರಥ ಹಚ್ಚಿ ನಾವು ಮಿಣಿ ಕೊಟ್ಟು ಏಣಿಗೆ ತೆಗೆದ್ರೂ ಹೋಗಲ್ಲ. ಸ್ವಾಮಿ ರಥ ಹತ್ತಿ ಏಣಿಗೆ ತೆಗಿಯೋದು ಬೇಡ, ಮಿಣಿ ಕೊಡೋದು ಬೇಡ, ಅದು ಬಂದು ನಿಂತು ಬಿಡ್ತೈತಿ. ಆತಂದು ನಕ್ಷತ್ರ ಕಲ್ತಿಂದೆ ಆಮ್ಯಾಕ ಜನರ ಕೈಯಾಗದು.
ಓ, ಪವಾಡನೇ ಹಂಗಂದ್ರೆ.
ಹಾಂ, ಹೌದ್ರಿ. ಹಿಂದ್ ವರ್ಷನೂ ಹಂಗ, ಈ ವರ್ಷದು ಹಂಗ. ಮತ್ತೆ ಹಿಂದ್ ವರ್ಷ ಮಿಣಿ ಹರಿದೂ ಮುಂದಕ್ಕೆ ಬರಲಿಲ್ಲ, ರಥ ಬರಲಿಲ್ಲ.
ಓ, ಬರ್ಲಿಲ್ಲ. ಯಾಕೆ ಬರಲ್ಲ? ಏನಾದ್ರು ಕಾರಣ ಇದೆ?
ಏನು ಅದು ಮೂಲ ನಕ್ಷತ್ರ ಎಲ್ಲ ಸೆಂಟ್ರ್ ಭಾಗದಾಗ ಕುಂದ್ರಿಸ್ತೀವಿ.
ಓ, ಅದು
ಅದ್ಗಟ್ಟಿ ಬಸವಣ್ಣ ಗುಡಿ ಅಂತ ಐತಿ, ಅಲ್ಲಿ ಮಠ ನಾವು ಸಾಕ್ಷಿ ಅಂದ್ ಹೋಗಿ ನಾವು ಈ ಕಡೆಗೆ ರಿವರ್ಸ್ ಬರ್ತೀವಲ್ಲ, ಅವಾಗ ಸ್ವಾಮಿನ ಆ ಕಡೆ ಮಕ್ಕ ಮಾಡಿ ಕುಂದ್ರಿಸ್ತೀವಿ. ಆ ದೇವಸ್ಥಾನದಾಗ ಉತ್ಸವ ಮೂರ್ತಿನೇ ಬೇರೆ, ಗದ್ಗೆ ಮೂರ್ತಿನೇ ಬೇರೆ ಇರ್ತಾವು. ಇದು ನಮ್ಮ ಕೊಟ್ರಪ್ಪಂದು ಹಂಗಲ್ಲ, ಉತ್ಸವ ಮೂರ್ತಿನ ಅದೇ, ದೇವಸ್ಥಾನದಾಗ ಕುಂದ್ರ ಮೂರ್ತಿನೇ ಅದೇ. ನಮ್ಮ ಕೊಟ್ರಪ್ಪಂದು ಬೇರೆ ದೇವರು ಯಾವ್ದಿಲ್ಲ. ದೇವಸ್ಥಾನದಾಗ ಮೂರ್ತಿ ಬೇರೆ ಇರ್ತಾವು, ಉತ್ಸವ ಮಾಡೋದೇ ಬೇರೆ ಇರ್ತಾವು. ಇದು ನಮ್ಮದು ಹಂಗಲ್ಲ ಪದ್ಧತಿ. ವರ್ಷಕ್ಕೊಂದ್ಸಲ ಮಾತ್ರ ತೇರಿನ ದಿನ ಮಾತ್ರ ಇಲ್ಲಿಗೆ ಬರೋದು ಈ ಜಾಗಕ್ಕ. ಇನ್ನು ಬಿಡಿ ದಿನ ಮೂರು ಮಠ ಏನದಾವ, 1.5 ತಿಂಗಳು ಗುರುವಾರ ಸೋಮವಾರ ಮಠಕ್ಕೂ ಹೋಗಿ ಬರ್ತೀವಿ ನಾವು. ಈಗ ತೇರಿನ ಮುಂಚೆ 4 ದಿನ, 5ನೇ ದಿನ ತೇರು ರಥೋತ್ಸವ. ಇನ್ನೆಲ್ಲಿ ತೇರಿನ ದಿನ ಮಾತ್ರ ಇಲ್ಲಿಗೆ ಬರೋದು ಕೊಟ್ರಪ್ಪ. ಇನ್ನು ಯಾವ ದಿನನೂ ಬರಲ್ಲ. ಅಲ್ಲೇ ಮೂರು ಗುಡಿಗೆ, ತೊಟ್ಲು ಮಠ, ಗಚ್ಚೆ ಮಠ, ಕೊಟ್ರಪ್ಪ ಮಠ, ಹಿರೇಮಠ ಅಂತ. ಮತ್ತೆ ಅವಾಗಿನ ಕಾಲದಾಗಿದ್ದ ಈಗ ಹಿರಿಯರು ಮಾಡ್ಕೊಂತ ಬಂದಾರ. ಈಗೆಲ್ಲ ನೀವು ಮಾಡ್ಲು ಕೊಪ್ಪಳದಾಗೆಲ್ಲ ಗೈವೈರ್ಗಳು ಅದಾವು, ಬಸಪ್ಪನ ತೇರಿನಾಗ ಪ್ಲಾಸ್ಟಿಕ್ ಹಗ್ಗದವು. ನಮಗೆ ಎಲ್ಲಿ ಮಠ ಸಾಧ್ಯ ಕೊಡ್ಸೋ ಭಕ್ತರು ಮಿಣಿನ ಕೊಡಿಸ್ತಾರ. ಭಾಳ ದಿನ ಸಟ್ಟು ಈಗ ನಮಗೆ ನೆನಪಿಲ್ಲ, ಅವಾಗಿನ ಸಟ್ಟು ರಾಣಿಬೆನ್ನೂರವರು ಕೊಡ್ಸಕಚ್ಚಾರ. ಒಬ್ಬ ಭಕ್ತರು ಒಬ್ಬ ಡಾಕ್ಟರ್ ಅದಾರ, ಬಣಕಾರ ಅಂತ, ಬಣಗಾರ. ವರ್ಷಕ್ಕೊಂದು ಅರಿಲಪ್ಪ ನಾವು ಕೊಡಿಸ್ತೀನಿ ಅಂತಾರ. ಹಿಂದ್ ವರ್ಷ ಹರಿತು, ಮತ್ತೆ ಈ ವರ್ಷ ರೆಡಿ ಮಾಡಿ ಕೊಟ್ರು. ಹೌದು ಹೌದು, ಡಾಕ್ಟ್ರು ಬಣಗಾರ ಅಂತ ಅವರು, ಅವರೇ ಕೊಡಿಸೋದು. ಏನು ಹೇಳಲ್ಲ ಸರ್, ಮಂಗಳೂರು ಫ್ಯಾಕ್ಟ್ರಿಯಾಗ ಅದನ್ನ ಇದು ಮಾಡ್ತಾರ. ನಂತರ ಇಲ್ಲಿಗೆ ಕೊಟ್ರಪ್ಪ ತಂದು ಒಪ್ಸ್ತಾರ. 2017ರಾಗ ನಮ್ದು ಒಂದು ಘಟನೆ ಆಯ್ತು. 2017ರ ಘಟನೆ ಆದಾಗ ಹತ್ತೊಂದು ಋಣ ಸಂಕಲ್ಪ ವರ್ಷ ತುಂಬೋದ್ರಾಗ ಹೊಸ ಗಡ್ಡಿ ಮಾಡ್ಸಂದೈತೆ. ಹಳೆ ಗಡ್ಡಿ ಅಲ್ಲಿದೆ ರೀ, ಹೊಸ ಇದು ಹೊಸದು 2018ರಲ್ಲಿ ಚಾಲು ಮಾಡಿವ್ರಿ ನಾವೀಗ ಇದನ್ನ. ಈಗ 2025 7ನೇ ವರ್ಷ.
ಇದಕ್ಕೆ ಅಲಂಕಾರ ಯಾವಾಗಿಂದ ಸ್ಟಾರ್ಟ್ ಮಾಡಿದೀರಾ?
ನಾವು ಈಗ ಒಂದು 6 ದಿವಸ ಆತಮ್ಮ. ಹಾಂ,
ನಾಳೆ ಅಷ್ಟೊತ್ತಿಗೆಲ್ಲ ರೆಡಿ ಆಗುತ್ತೆ.
ಇವತ್ತು ರೆಡಿ ಮಾಡ್ತೀವಿ, ನಾಳೆಲ್ಲ ಹೂವಿನಾರುಗಳು ಪವಿನಾರುಗಳು ಕಟ್ತೀವಿ. ಇವತ್ತು ಬಸ್ ನುಚ್ಚಯ್ಯ.
ಸರ್, ಅದೇನೋ ಮೇಲೆ ಕ್ರೇನಲ್ಲಿ ಇಡ್ತಾರಲ್ಲ ಅದು?
ಇಲ್ಲ ಸರ್, ಅದು ಈಗ ಇತ್ತೀಚೆಗೆ ಈಗ ನಾವು ಹೆಂಗದೀವಿ ಅಂದ್ರೆ ಎಲ್ಲರೂ ನಮ್ಮ ರೀತಿ ಕೆಲಸ ಮಾಡೋರು ಯಾರು ಇರೋದಿಲ್ಲ. ಹಂಗಾಗಿ ಈಗ ನಾವು ನಂತರ ಈ ಕ್ರೇನ್ ತರ್ಸಕ್ ಹಚ್ಚಿವಿ. ಹ್ಞೂ, ನಾ ಕ್ರೇನ್ ಏನು ತರಿಸೋದಿಲ್ಲ.
ಅಲ್ಲ, ಅದೇನದು ಅದು ಮೇಲೆ ಇಡ್ತಾರಲ್ಲ?
ಹಾಂ, ಜಲ್ಲಿ ಸರ್, ಅದು ಜಲ್ಲಿ.
ಜಲ್ಲಿ. ಏನದು ಜಲ್ಲಿ?
ಇವರು ಮ್ಯಾಳ್ದಾರ ಮಾಡಿ ಕೊಡ್ತಾರೆ ಸರ್. ಹ್ಞೂ, ಅವರು ಐಗಾರ ಅವ್ರಿಗೆ ದೇವಸ್ಥಾನ ಕಡೆಗಿದ್ದ ಗದ್ದಿ ಕೊಟ್ಟತಿ. ಹಂಗಾಗಿ ನಂತರ ಅವರು ವರ್ಷ ಬಿದಿರಿನ ಜಲ್ಲಿ ಮಾಡಿಕೊಡ್ತಾರೆ. ನಮ್ಮ ಸ್ವಾಮಿಯರುಗಳು ಮಾಡ್ತಾರೆ. ಹಾಂ, ಇಲ್ಲಿ ನಮ್ಮ ಕೊಟ್ಟೂರಿನವರು ಅದಾರ, ಅವರು ಬೀಗರುಗಳು ಐನಹಳ್ಳಿಯಲ್ಲಿ ಅದಾರ.
ಈಗ ತೇರ್ ನಡೆಯಕ್ಕೆ ಎಷ್ಟು ದಿನಕ್ಕೆ
ಅಮಾಸ್ಯಾಗ 5 ದಿನಕ್ಕ ಭಾರತ ತುಣಿ ಅಂತ ಬರುತ್ತಲ್ಲ, ಅಮಾಸ್ಯಾಗ 5 ದಿನಕ್ಕ.
ನೀವು ನೋಡಿರೋ ಲೆಕ್ಕದಲ್ಲಿ ಇಷ್ಟು ವರ್ಷ?
1 ಲಕ್ಷ, 2 ಲಕ್ಷ, 10 ಲಕ್ಷ.
ಕೊಟ್ಟೂರೇಶ್ವರ.
ನಾವು ಎಣಿಕೆ ಮಾಡೋಕ್ಕಾಗಲ್ರಿ, ಲಕ್ಷಾಂತರ ಭಕ್ತರಂತೂ ಕಲಿತಾರ. ಪಾದಯಾತ್ರೆಗಳು ರಾಣಿಬೆನ್ನೂರು, ದಾವಣಗೆರೆ, ಹುಬ್ಬಳ್ಳಿ, ಚನ್ನಗಿರಿ, ಭದ್ರಾವತಿ, ಭಾಳ ಕಡೆಗಿದ್ದ, ಶಿವಮೊಗ್ಗ ಭಾಳ ಕಡೆಗಿದ್ದ ನಡ್ಕೊಂಬರ್ತಾರೆ ದೇವಸ್ಥಾನಕ್ಕೆ.
Okay, thank you.
ಆಯ್ತು.
ಫ್ರೆಂಡ್ಸ್, ಇವತ್ತಿನ ದಿನ ಕೊಟ್ಟೂರೇಶ್ವರ ಸ್ವಾಮಿಯ ತೇರಿನ ಬಗ್ಗೆ ಎಷ್ಟೊಂದು ಡೀಟೇಲ್ಸ್ನ ತಿಳ್ಕೊಂಡ್ವಿ ಅಲ್ವಾ? ನಿಮಗಂತೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸ್ವಾಮಿಯ ಮಹಿಮೆ ಅಪಾರ. ಕೇಳ್ತಾ ಇದ್ರೆ ಎಷ್ಟು ಅದ್ಭುತ ಅನ್ಸುತ್ತೆ. ಮೂಲ ನಕ್ಷತ್ರದಲ್ಲಿ ರಥ ತಾನಾಗೆ ಮುಂದೆ ಹೋಗೋದು, ದಲಿತರ ಮನೆಯಿಂದ ಎಡೆಬಾನ ಬರೋದು, ಅದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಲ್ವಾ? ತುಂಬಾ ಚೆನ್ನಾಗಿ ಹೇಳಿದ್ರು ಕೊಟ್ರೇಶಪ್ಪ ಅವರು. ನಂಗಂತೂ ತುಂಬಾ ಡೌಟ್ಸ್ ಇತ್ತು, ಎಲ್ಲ ಕ್ಲಿಯರ್ ಆಯಿತು. ಹಾಗೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸಿದ್ರು. ಮತ್ತೆ ಇಲ್ಲಿ ಇವರು ವರ್ಷ ಪಾದಯಾತ್ರೆಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರಂತೆ. ಹಾಗೆ ನಾವು ಸಹ ತಿನ್ಕೊಂಡು ಬಂದ್ವಿ. ನೆಕ್ಸ್ಟ್ ವಿಡಿಯೋ ಸ್ವಾಮಿಯ ರಥೋತ್ಸವದ ಬಗ್ಗೆ, ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಹಾಗೂ ಸ್ವಾಮಿಯ ತಂಗಿ ಚೌಡೇಶ್ವರಿ ದೇವಿಯ ಬಗ್ಗೆ ಫುಲ್ ಡೀಟೇಲ್ಸ್ ಇರುತ್ತೆ. ಎಲ್ಲರೂ ವೇಟ್ ಮಾಡ್ತಿರ್ತೀರಲ್ವಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching, bye.